ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಗಳವಾರ. ಇವತ್ತು ಮಧ್ಯಾಹ್ನ, ಸೊ ಬೆಳಗ್ಗೆಯಿಂದ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಮಧ್ಯಾಹ್ನ ಟೈಮ್ ಎರಡೂವರೆ ಆಗ್ತಾಯಿದೆ ಹತ್ತತ್ರ. ಊಟ ಎಲ್ಲ ಮುಗೀತು. ಸೊ ಊಟ ಆದಮೇಲೆ ಸ್ವಲ್ಪ ರೆಸ್ಟಿಂಗ್ ಟೈಮ್. ಸೊ ರೆಸ್ಟ್ ಮಾಡ್ತಾ ಇಲ್ಲ. ಸುಜಿತ್ತು ಮಲಗ್ಸೋಣ ಅಂತ ಕರ್ಕೊಂಡು ಹೋದೆ. ರೋಹಿತ್ ಡ್ರೈವಿಂಗ್ ಹಾಕಿರೋದ್ರಿಂದ ನನ್ನ ಕಾರ್ ಹೇಳ್ಕೊಡು ಬನ್ನಿ ಬನ್ನಿ ಅಂತ. ಸೊ ನಾನಿಲ್ಲಿ ಎಲ್ಲ ಪೇಂಟಿಂಗ್ ಮಾಡ್ತಾ ಇದ್ದಾರೆ, ಡೋರೆಲ್ಲ ಓಪನ್ ಮಾಡಿ ಎಲ್ಲ ನಾನು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮನೆಯವ್ರನ್ನ ಕೂರಿಸ್ಕೊಂಡು ಹೋಗಿದ್ದಾನೆ. ಭಯ ನನಗೆ, ನಮ್ಮ ಕಿಟ್ಟು ಕಳಿಸಿದ್ದೀನಿ. ಸೊ ಭಯ ಅಂದರೆ ಭಯ, ನಮ್ಮ ಮನೆಯವರು ಕೂರ್ಸೋದು. ಸೊ ಅಲ್ಲಿ ಅಂತಂದರೆ ಅವರು ಸ್ವಲ್ಪ ಹಳೆ ಗಾಡಿನ ತೊಗೊಂಡಿರ್ತಾರೆ, ಅಂದರೆ ಡ್ರೈವಿಂಗ್ ಕಲಿಸ್ಬೇಕಾದ್ರೆ. ಸೊ ಇದು ಎಲ್ಲ ಮೊನ್ನೆ ತಾನೇ ಸರ್ವಿಸ್ ಮಾಡಿಸಿದ್ದೀವಿ, ಗಾಡಿ ಪಿಕಪ್ಪಲ್ಲಿರುತ್ತೆ. ಸ್ವಲ್ಪ ಹೊಸ ಗಾಡಿ ಕೊಡೋಕ್ಕೆ ಭಯ. ಸೊ ಹಳೆ ಗಾಡಿ ಯಾವುದೂ ಇಲ್ಲ ಅವನಿಗೆ ಕಲ್ಸೋಕ್ಕೆ. ಸೊ ಬಿಟ್ಟರೆ ಕಲಿಯಲ್ಲ ಅನ್ನೋ ಕಾರಣಕ್ಕೆ ಸೊ ಇವತ್ತು ಫಸ್ಟು ನಮ್ಮ ಮನೆಯವ್ರನ್ನ ಕೂರಿಸ್ಕೊಂಡು ಹೋಗಿದ್ದಾನೆ. ವೀಡಿಯೋಸ್ ತೋರಿಸ್ತೀನಿ ನೋಡಿ. ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಆ್ಯಕ್ಚುಲಾಗಿ ಡ್ರೈವಿಂಗ್ ಬಗ್ಗೆ ಹೇಳಬೇಕು ಅಂದರೆ, ಸೊ ನಾನು ನಾನು ಕಾರ್ ಕಲ್ತಿರೋದ್ರಲ್ಲಿ ಹೆಮ್ಮೆ ಇದೆ, ಖುಷಿ ಇದೆ. ಯಾಕೆ ಅಂತಂದರೆ ಟೌನ್ ಸೈಡಲ್ಲೆಲ್ಲ, ಬೆಂಗಳೂರಲ್ಲೆಲ್ಲ ಸೊ ಮನೇಲೊಬ್ಬರು ಲೇಡೀಸು ಕಾರ್ನ ಓಡಿಸೇ ಓಡಿಸ್ತಾರೆ. ಬಟ್ ನಮ್ಮ ಹಳ್ಳಿ ಸೈಡ್ನಲ್ಲೆಲ್ಲ, ಈಗ ಪುಟ್ಟ ಪುಟ್ಟ ಟೌನ್ ಸೈಡಲ್ಲೆಲ್ಲ ಸ್ವಲ್ಪ ಕಡಿಮೆ ಹೆಣ್ಮಕ್ಳು ಈಗೀಗ ಕಲಿತಾ ಇದ್ದಾರೆ. ಸೊ ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದೆ ಇರ್ತಾರೆ, ಆದರೆ ಸ್ವಲ್ಪ ಕಾರ್ ಕಲಿಯೋದ್ರಲ್ಲಿ ಸ್ವಲ್ಪ ಭಯ. ಯಾಕೆಂದರೆ ಈ ಗಾಡಿಗೂ ಕಾರ್ಗೂ, ಸ್ಕೂಟಿ ಕಲ್ತ್ಬಿಟ್ರೆ ಗಾಡಿ ಬರ್ತಾ ಬಂದ್ಬಿಡುತ್ತೆ ಅಂತಾರೆ. ಸೊ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ ಕಾರ್ಗೂ ಮತ್ತು ಗಾಡಿಗೂ. ಗಾಡಿ ನಾವು ಹೊರಗಡೆ ಕೂತ್ಕೊಂಡು ಎಲ್ಲ ನೋಡ್ತಾ ಓಡಿಸ್ ಓಡಿಸ್ತೀವಿ, ಬಟ್ ಕಾರಲ್ಲಿ ಹಾಗಲ್ಲ. ಎಲ್ಲನೂ ಕೂಡ ಕೈ, ಕಾಲು, ನನ್ನ ಕಣ್ಣು, ಗ ಕಣ್ಗಳು ಮತ್ತು ಕಾಲು, ಕೈ, ನಮ್ಮ ಬುದ್ಧಿ ಎಲ್ಲನೂ ತುಂಬ ಕೆಲಸ ಮಾಡ್ತಾ ಇರಬೇಕು ಕಾರ್ ಒಳಗಡೆ. ಈಸಿ ಅಲ್ಲ ಕಾರ್ ಓಡಿಸೋದು. ಸೊ ಕಲ್ತ ಮೇಲೆ ಈಸಿ. ಎಲ್ಲರೂ ಹೇಳ್ತಾರೆ ಕಲಿಯೋ ವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ ಏನು ಹೇಳ್ತಾರೆ, ಹಾಗೆ ಅವ್ರಿಗೂ ಸ್ವಲ್ಪ ಧೈರ್ಯ ಬೇಕು. ಸೊ ಆ್ಯಕ್ಚುಲಾಗಿ ನನಗೇನು ಕಲಿಯ ಕಲಿಯುವಾಗ ನನಗೂ ಸ್ವಲ್ಪ ಟೆನ್ಷನ್ ಇತ್ತು. ಸೊ ಕಲ್ತಾದ್ಮೇಲೆ ಇವಾಗ ಏನೂ ಇಲ್ಲ, ಆರಾಮಾಗಿ ಕಾರ್ ಓಡಿಸ್ತೀನಿ, ತೊಂದರೆ ಇಲ್ಲ. ಸೊ ಯಾವಾಗಲೂ ನಾನೇ ಓಡ್ಸೋಕ್ಕಾಗಲ್ಲ, ಯಾವಾಗಲೂ ಡ್ರೈವರ್ನೇ ಕರೆಯೋಕ್ಕಾಗಲ್ಲ. ಹಾಗಾಗಿ ರೋಹಿತ್ಗೂ ಸ್ವಲ್ಪ ಟಚ್ ಇರಲಿ, ರಜದಲ್ಲಿ ಏನು ಮಾಡ್ತಾನೆ ಅಂತ ಸ್ವಲ್ಪ ಡ್ರೈವಿಂಗ್ ಹಾಕಿದ್ದೀನಿ. ಮತ್ತು ಅವ್ನಿಗೆ ಟೂ ವೀಲ್ದು ಮತ್ತು ಫೋರ್ ವೀಲ್ದು ಎರಡು ಲೈಸೆನ್ಸ್ ಬೇಕು ನೋಡಿ, ಅದಕ್ಕೋಸ್ಕರ. ಸೊ ನಾನು ಡ್ರೈವಿಂಗ್ ಹೋಗಬೇಕಾದ್ರೆ ಆ್ಯಕ್ಚುಲಾಗಿ ನಮ್ಮ ಕಾರಲ್ಲೇ ನಾನು ಲೈಸೆನ್ಸ್ನ ತೊಗೊಂಡಿದ್ದಂತ, ಡಿ ಎಲ್ ಮಾಡ್ಕೊಂಡಿದ್ದು. ಸುಮಾರು ಜನ ಕೇಳ್ತಿರ್ತಾರೆ ಡಿ ಎಲ್ಲು ಇದೆಯಾ ನಿಮ್ಮದು ಅಂತ. ಖಂಡಿತ ಡಿ ಎಲ್ ಇದೆ ನಂದು. ನಾನು ಡ್ರೈವಿಂಗ್ ಮುಗಿಸಿದ ತಕ್ಷಣ ನಾನೊಂದು ಡಿ ಎಲ್ ಬಂತು. ಸೊ ಗಾಡಿದು ಡಿ ಎಲ್ ಇದೆ, ನಂದು ಕಾರ್ದು ಡಿ ಎಲ್ ಇದೆ. ನಾನು ಫಸ್ಟ್ ಅಟೆಂಪ್ಟಲ್ಲೇ ನಾನು ಕಾರ್ದು ಡಿ ಎಲ್ ಮಾಡಿಕೊಂಡೆ. ಬಟ್ ಗಾಡಿದು ಫಸ್ಟ್ ಅಟೆಂಪ್ಟಲ್ಲಿ ನಂದು ಆಗಲಿಲ್ಲ. ಕಾರ್ದು ಮಾತ್ರ ಫಸ್ಟ್ ಅಟೆಂಪ್ಟಲ್ಲೇ ಡಿ ಎಲ್ ಮಾಡಿಕೊಂಡೆ.
ಹೋಗಿದ್ದಾನೆ, ನೋಡೋಣ. ಲೈಸೆನ್ಸ್ ಬೇಕಲ್ವಾ ರೋಹಿತ್ಗೆ. ನೆಕ್ಸ್ಟು ಡಿಸೆಂಬರ್ಗೆ ಹದಿನೆಂಟು ತುಂಬಿ ಹತ್ತೊಂಬತ್ತಕ್ಕೆ ಬೀಳುತ್ತೆ. ಹಾಗಾಗಿ ಕಲೀಲಿ ಅನ್ನೋ ಒಂದು ಇಂಟೆನ್ಷನ್ಗೆ ಕಳಿಸಿದ್ದೀನಿ. ಮಕ್ಕಳಿಗೆ ಎಲ್ಲದೂ ಕಲಿಸಿರ್ಬೇಕಲ್ವ, ಹಾಗಾಗಿ. ಸೊ ಒಬ್ಬರು ಯಾವಾಗಲೂ ಕೇಳ್ತಾ ಇರ್ತೀರಾ, Bank lockerಬಗ್ಗೆ ತಿಳಿಸ್ಕೊಡಿ ಮೇಡಮ್ ಅಂತ. ಹೋಗ್ಬೇಡಿ, ಸುಜಿತ್ನ ಮಲಗ್ಸಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ರೋಹಿತ್ ಬಂದು ಗಾಡಿಯಲ್ಲಿ ಕೊಟ್ಟು ಬನ್ನಿ ಮಮ್ಮಿ ಅಂತ ಅಂದಲ್ಲ, ಹಾಗಾಗಿ ಕೂದಲೆಲ್ಲ ಹಿಂಗಾಗಿದೆ. ಡಿ ಸಾರಿ Bank lockerಬಗ್ಗೆ ಸುಮಾರು ಜನ ಕೇಳ್ತಾ ಇದ್ವಿ. ಅದ್ರದ್ದೇ ಒಂದು ವೀಡಿಯೋಸ್ನ ಮಾಡಿದ್ದೀನಿ, ಬ್ಲಾಗ್ಸ್ನ ಮಾಡಿದ್ದೀನಿ. ಬಟ್ ಒಬ್ಬರು ಅಥವಾ ಹೊಸ ಹೊಸ ವ್ಯೂವರ್ಸ್ ಇದ್ದರೆ ಅವರಿಗೆ ಗೊತ್ತಿರಲ್ಲ. ಸೊ ಹಂಗಾಗಿ Bank lockerಬಗ್ಗೆ ನಮ್ಗೆ ತಿಳಿಸ್ಕೊಡಿ ಮೇಡಮ್ ಅಂತ ಸುಮಾರು ಸಲ ಕೇಳಿದ್ದಾರೆ. ಸೊ ನೆನಪೇ ಆಗಲ್ಲ ಬ್ಲಾಗ್ನ ಸ್ಟಾರ್ಟ್ ಮಾಡಿದಾಗ ಹೇಳಬೇಕು ಅಂತ. ಆ್ಯಕ್ಚುಲಾಗಿ ಎಲ್ಲ ಬ್ಯಾಂಕಲ್ಲೂ ಲಾಕರ್ ಇರುತ್ತೆ. ಸೊ ಕೆಲವೊಂದು ಬ್ಯಾಂಕಲ್ಲಿ ಇರೋದಿಲ್ಲ. ಕರ್ನಾಟಕ ಬ್ಯಾಂಕು ಮತ್ತು ವೀರಶೈವ ಬ್ಯಾಂಕು ಮತ್ತು ಎಸ್ ಬಿ ಐ ಬ್ಯಾಂಕು ಮತ್ತು ಈ ಥರದ ಬ್ಯಾಂಕ್ಗಳಲ್ಲೆಲ್ಲ ಲಾಕರ್ ಇದೆ, ಆ್ಯಕ್ಚುಲಾಗಿ ಇರುತ್ತೆ. ಸೊ ಲಾಕರ್ ಸಿಗೋದು ಈಗಿನ ಕಾಲದಲ್ಲಿ ತುಂಬ ಕಷ್ಟ. ಯಾಕೆ ಅಂತಂದರೆ ಯಾಕೆ ಅಂತಂದರೆ ಈ ಲೋಕಲಲ್ಲಿ ಯಾರೂ ಈಗ ಮುಂಚೆ ಎಲ್ಲ ಗೋಲ್ಡು ಇದೆಲ್ಲ ಮನೇಲೇ ಇಟ್ಕೋತಿದ್ರು, ಸಿಲ್ವರು ಎಲ್ಲ. ಆ್ಯಕ್ಚುಲಾಗಿ ಇವಾಗ ಯಾರೂ ಇಟ್ಕೊಳ್ಳಲ್ಲ. ನಿಮಗೆ ಗೊತ್ತೇ ಇದೆ, ಚಿನ್ನದ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಚಿನ್ನ ಬೆಳ್ಳಿ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಇದೆ. ಹಾಗಾಗಿ ಸಣ್ಣ ಪುಟ್ಟ ಅಮೌಂಟ್ ಕೂಡಿಟ್ಟು ಕೂಡಿಟ್ಟು ಕೆಲವೊಂದು ಹೆಣ್ಮಕ್ಳು ಒಡವೆಗಳನ್ನ ತೊಗೊಂಡಿರ್ತಾರೆ. ಸೊ ಅವೆಲ್ಲವನ್ನೂ ಕೂಡ ಮನೇಲಿ ಇಟ್ಕೊಳ್ಳೋಕ್ಕೆ ಭಯ. ಹಾಗಾಗಿ ಯಾರು ಇತ್ತೀಚಿನ ದಿನಗಳಲ್ಲಿ ಮನೇಲಿ ಚಿನ್ನ ಬೆಳ್ಳಿನ ಇಟ್ಕೊಳ್ಳಲ್ಲ. ಹಾಗಾಗಿ ಲಾಕರು ಸ್ವಲ್ಪ ಸಿಗೋದು ಕಷ್ಟ. ಮುಂಚೆನೇ ನಿಮಗೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿ ಲಾಕರ್ ಬೇಕು ಅಂತ ಮುಂಚೆನೇ ಹೇಳಿದರೆ ಯಾವುದಾದ್ರೂ ನಿಮಗೆ ಖಾಲಿ ಆದರೆ ಅಲರ್ಟ್ ಮಾಡಿಕೊಡ್ತಾರೆ. ಸೊ ಹೇಗೆ ಅಂತಂದರೆ ಅವರು ಅವ್ರ ಹತ್ರನೂ ಒಂದು ಕೀ ಇರುತ್ತೆ, ನಮ್ಮ ಹತ್ರನೂ ಒಂದು ಕೀ ಇರುತ್ತೆ. ಒಂದೇ ಸಾರಿ ಆ ಕೀನ ಹಾಕಿ ತೆಗೆದಾಗ ಮಾತ್ರ ಬ್ಯಾಂಕ್ ಅವ್ರದ್ದು ಕೀ, ನಮ್ಮದು ಒಂದು ಕೀ, ಎರಡನ್ನೂ ಹಾಕಿ ಒಂದೇ ಸಲ ತೆಗೆದಾಗ ಮಾತ್ರ ನಮ್ಮ ಲಾಕರ್ ಓಪನ್ ಆಗುತ್ತೆ. ಅಥವಾ ಅವರು ಕೀ ಇಟ್ಟು ಓಪನ್ ಮಾಡಿದ್ರು ಓಪನ್ ಆಗಲ್ಲ, ನಾವೊಬ್ಬರೇ ಕೀ ಇಟ್ಟು ಓಪನ್ ಮಾಡಿದ್ರು ಕೂಡ ಓಪನ್ ಆಗಲ್ಲ. ಸೊ ಎರಡು ಕೀನೂ ಕೂಡ ಇಟ್ಟಾಗ ಮಾತ್ರ Bank locker open ಆಗೋಂಥದ್ದು. ಬ್ಯಾಂಕ್ ಲಾಕರ್ದು ನಮಗೆ ಯಾವ ಲಾಕರು ಅಲರ್ಟ್ ಆಗಿರುತ್ತೆ ಅದ್ರದ್ದು ಕೀ ಮೇಲೆ ನಮಗೆ ಒಂದು ಏನು ನಂಬರ್ನ ಕೊಟ್ಟಿರ್ತಾರೆ ಬ್ಯಾಂಕ್ ಲಾಕರ್ದು. ಸೊ ಅದು ನಮ್ಮ ನಾವು ಯಾರ ಹೆಸರಲ್ಲಿ ಲಾಕರ್ನ ಓಪನ್ ಮಾಡಿರ್ತೀವಿ, ಸೊ ಅವ್ರಿಗೆ ಮಾತ್ರ ಸೀಕ್ರೆಟಾಗಿ ಗೊತ್ತಿರುತ್ತೆ. ಸೊ ಅದನ್ನು ಎಲ್ರ ಕ ಎಲ್ಲರ ಹತ್ರನೂ ಶೇರ್ ಮಾಡಬಾರ್ದು. ಮೇಯ್ನಾಗಿ ಏನು ಅಂತಂದರೆ ಮುಂಚೆ ಎಲ್ಲ ಬ್ಯಾಂಕ್ ಲಾಕರ್ ಬೇಕು ಅಂದರೆ ಕೊಡ್ತಾಯಿದ್ರು, ಅದಕ್ಕೆ ಡೆಪಾಸಿಟ್ ಅಂತ ಏನು ಸ್ವಲ್ಪ ಅಮೌಂಟ್ನ ಇಡ್ಸ್ಕೊತಾ ಇರಲ್ಲ. ಈಗ ಹಂಗಲ್ಲ, ಅಂತ ಅಮೌಂಟ್ ಇಡಬೇಕು. ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ರೇಟ್ ಇದೆ. ಅಂದರೆ ಈಗ ನಾವು ಒಂದು ಬಾಂಡ್ ಮಾಡ್ಕೋತಾರೆ, ನಮ್ಮ ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಅಮೌಂಟ್ನ ಕಟ್ಸ್ಕೋತಾರೆ. ಅಂದರೆ ಬಾಂಡ್ ಮಾಡಿಕೊಡ್ತಾರೆ. ಒಂದು ಬ್ಯಾಂಕಲ್ಲಿ ಹತ್ತು ಸಾವಿರ ಇದ್ದರೆ ಅಥವಾ ಇನ್ನೊಂದು ಬ್ಯಾಂಕಲ್ಲಿ ಇಪ್ಪತ್ತು ಸಾವಿರ ಇರುತ್ತೆ, ಇನ್ನೊಂದು ಬ್ಯಾಂಕಲ್ಲಿ ಮೂವತ್ತು ಸಾವಿರ ಹೀಗಿರುತ್ತೆ ಲಾಕರ್ಗೆ. ಈಗ ಒಂದು ಮೂವತ್ತು ಸಾವಿರ ಕೊಟ್ಟು ನಾವು ಲಾಕರ್ ತೊಗೊಂಡ್ವಿ ಅಂದರೆ ಆ ಮೂವತ್ತು ಸಾವಿರಕ್ಕೆ ಒಂದು ಬಾಂಡನ್ನ ಮಾಡಿ ನಮಗೆ ಕೊಟ್ಟಿರ್ತಾರೆ. ಆ ಬಾಂಡನ್ನ ನಮ್ಗೆ ಯಾವಾಗ ವಾಪಸ್ ಕೊಡ್ತಾರೆ ಅಂತ ಅಂದರೆ, ನಮಗೆ ಲಾಕರ್ ಬೇಡ ಅಂದಿದ್ದ ದಿವಸದಲ್ಲಿ ನಮ್ಗೆ ಅದು ಅಮೌಂಟ್ನ ವಾಪರ್ ವಾಪಸ್ ಕೊಡ್ತಾರೆ, ಸಾರಿ ವಾಪಸ್ ಕೊಡ್ತಾರೆ. ಸೊ ಅಲ್ಲಿವರೆಗೂ ಆ ಅಮೌಂಟ್ ಏನು ಇಟ್ಟಿರ್ತೀವಿ ಅದರಲ್ಲಿ ಇಂಟ್ರೆಸ್ಟ್ ಏನು ಬರ್ತಾ ಇರುತ್ತೆ ಅದರಲ್ಲಿ ನಮಗೆ ಅಮೌಂಟ್ ಕಟ್ಟಾಗ್ತಾ ಇರುತ್ತೆ. ಇಂಟ್ರೆಸ್ಟ್ ಏನು ಬರುತ್ತೆ ನಮಗೆ ಅದರಲ್ಲಿ ಆ ಬ್ಯಾಂಕ್ ಲಾಕರ್ಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟು ಅಂತ ಕಟ್ ಮಾಡ್ಕೋತಾರೆ. ಸೊ ಆ ಆಧಾರದ ಮೇಲೆ ಇಷ್ಟು ಡೆಪಾಸಿಟ್ ಇಡಬೇಕು ಅಂತ ಹೇಳ್ಬಿಟ್ಟು ಅಮೌಂಟ್ನ ಕಟ್ಸ್ಕೊಂಡಿರ್ತಾರೆ. ಸೊ ಇವಾಗ ಇದು ರೂಲ್ಸು. ಮೂಲ ಏನು ಡೆಪಾಸಿಟ್ ಇಡ ಇಡಂಗಿರಲಿಲ್ಲ. ಸೊ ಅಕೌಂಟ್ ಇದ್ದರೆ ಮಾತ್ರ ಸಾಕಾಗಿತ್ತು. ಈಗ ಈ ಥರ ಎಲ್ಲ ಬ್ಯಾಂಕಲ್ಲೂ ಈ ಥರ ರೂಲ್ಸ್ ಬಂದಿದೆ. ಸೊ ಮುಂಚಿತವಾಗಿ ಅಮೌಂಟ್ ಕೊಡಬೇಕಾಗತ್ತೆ, ನಮ್ಗೆ ಅದು ಅಮೌಂಟ್ ಎಲ್ಲೂ ಹೋಗಲ್ಲ, ಲಾಸ್ಟಲ್ಲಿ ನಮ್ಗೆ ಅದು ಅಮೌಂಟು ಸಿಗುತ್ತೆ. ಸೊ ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಚಿನ್ನ ಬೆಳ್ಳಿ ಇಡೋದು ತುಂಬಾ ಸೇಫ್. ಸೊ ಒಂದೊಂದು ಸಲ ಏನಾಗುತ್ತೆ, ಸಣ್ಣ ಪುಟ್ಟವು ಏನಾದರೂ ನಾನು ಹೇಳೋದಾದರೆ, ಸಣ್ಣ ಪುಟ್ಟದು ಏನಾದರೂ ಇಟ್ಕೊಂಡಿದ್ರು ಕೂಡ ಅಮ್ಮನ ಮನೆಗೆ ಅಥವಾ ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದೀವಿ ಇಂಥ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಸಣ್ಣ ಪುಟ್ಟದೆಲ್ಲನೂ ಕೂಡ ಲಾಕ್ ಲಾಕರ್ಗೆ ಹಾಕೇ ಹೋಗೋದು. ನಾವೇನು ಯಾಕೆ ಇಷ್ಟು ನಿರ್ಭಯವಾಗಿ ಎಲ್ಲರೂ ಹೋಗ್ತೀವಿ ಬರ್ತೀವಿ ಅಂತಂದರೆ ಮನೇಲಿ ಏನೂ ಇಟ್ಟಿರೋದಿಲ್ಲ, ಒಂದು ಬೆಳ್ಳಿ ಐಟಮ್ ಕೂಡ ನಾವು ಮನೇಲಿ ಇಡಲ್ಲ. ಎಲ್ಲವೂ ಕೂಡ ಅವತ್ತಿನ ದಿವಸ ಲಾಕರ್ಗೆ ಹಾಕಿ ಆಮೇಲೆ ಓಡೋ ಅಂಥದ್ದು. ನಾವು ನಾವು ಏನೂ ಮನೇಲಿ ಇಟ್ಕೊಳಲ್ಲ. ಸೊ ಹಾಗಾಗಿ ನಾವು ಅಷ್ಟೇ ಧೈರ್ಯವಾಗಿದ್ದೀವಿ. ಸೊ ಸೇಫು, ತುಂಬಾ ಸೇಫು. ಚಿನ್ನ ಬೆಳ್ಳಿ ಎಲ್ಲ ಲಾಕರಲ್ಲಿ ಇಡೋದು ತುಂಬಾ ಸೇಫ್ ಅಂತಲೇ ಹೇಳ್ಬೋದು. ಸೊ ಈ ಥರ ಲಾಕರ್ ಕೀನ ಏನು ಕೊಟ್ಟಿರ್ತಾರೆ ಅದನ್ನು ಸೇಫಾಗಿ ಇಟ್ಕೋಬೇಕು. ಸೊ ನಾವು ಏನಾದರೂ ಇವತ್ತು ಒಡವೆನ ತೊಗೊಳಕ್ಕೆ ಏನು ಬೇಕಾದ್ರೂ ಇಟ್ಕೋಬೋದು, ನೀವು ಅಮೌಂಟ್ ಇಟ್ಕೋಬೋದು, ಬೆಳ್ಳಿ ಇಟ್ಕೋಬೋದು. ಸಾಮಾನ್ಯವಾಗಿ ಬೆಳ್ಳಿ ಕಡಿಮೆ ಇಡೋದು, ಚಿನ್ನ ಇಟ್ಕೋಬೋದು, ಅಮೌಂಟ್ ಇಟ್ಕೋಬೋದು. ಸೊ ಲಾಕರ್ ಹೇಗೆ ಅಂದರೆ, ನಾವು ಇವತ್ತು ಗೋಲ್ಡ್ ತರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಸೊ ಹೋದ ಒಡವೆ ತರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಒಂದು ಬುಕ್ಸ್ ಇರುತ್ತೆ, ಅವ್ರದ್ದು ಬ್ಯಾಂಕ್ದೇ ಆದಂಥ ಒಂದು ರೂಲ್ಸ್ ಇರುತ್ತೆ ನೋಡಿ, ಅದೇ ಥರ ಒಂದು ಬುಕ್ಸ್ ಇರುತ್ತೆ. ಆ ಬುಕ್ಸಲ್ಲಿ ನಾವು ಸೈನ್ ಹಾಕಿ ಯಾವ ಟೈಮಿಗೆ ಯಾವತ್ತು ಹೋಗಿದ್ದೀವಿ, ಯಾವ ಟೈಮಿಗೆ ನಾವು ಲಾಕರ್ನ ಓಪನ್ ಮಾಡಿ ತೊಗೋತಾ ಇದ್ದೀವಿ ಅಂತ ಅಲ್ಲಿ ಮೆನ್ಷನ್ ಮಾಡಿ ಸೈನ್ ಹಾಕಿ ಆಮೇಲೆ ಬ್ಯಾಂಕ್ ವತಿಯಿಂದ ಒಬ್ಬರನ್ನ ಕಳಿಸ್ತಾರೆ. ಅವರು ಕೀ ಹಾಕಿ ಕೊಟ್ಟು ಬರ್ತಾರೆ, ನಾವು ಮತ್ತೆ ನಮ್ಮ ಕೀನ ಹಾಕಿ ನಮ್ಗೆ ಏನು ಬೇಕು ತೊಗೊಂಡು ಸೊ ನೀಟಾಗಿ ಲಾಕ್ ಮಾಡಿ ಬರಬೇಕು. ಸೊ ಲಾಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಒಂದೊಂದ್ಸಲ ಏನಾಗುತ್ತೆ ಅಂದರೆ, ಕೆಲವರು ಇಡೋ ಅರ್ಜೆಂಟಲ್ಲಿ ಅಥವಾ ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಮನೇಲಿ ಒಡವೆ ಇಟ್ಕೊಂಡಿರಲ್ಲ, ಫಂಕ್ಷನ್ಗೆ ಹೋದಾಗ ಅಲ್ಲೇ ತೆಗೆದು ಹಾಕ್ಕೊಂಡು ಹೋಗ್ಬಿಡೋಣ ಅಂತ ಹೋಗಿರ್ತೀವಿ. ಗಡಿಬಿಡಿನಲ್ಲಿ ಏನು ಮಾಡಿರ್ತೀವಿ, ಕೆಲವೊಂದು ಸಲ ಲಾಕ್ನ ಸರಿಗೆ ಹಾಕಿರೋದಿಲ್ಲ, ಅಥವಾ ಕೆಲವೊಂದು ಈಗ ಹಾಕ್ಕೊಂಡು ಅಲ್ಲೇ ಮಿರರ್ ಹಾಕಿರ್ತಾರೆ, ಹಾಕ್ಕೊಂಡು ಚೆಕ್ ಮಾಡಿಕೊಂಡು ಒಳಗೆ ಕೆಲವೊಂದು ಒಡವೆಗಳನ್ನ ಎತ್ತಿಟ್ಟಿರೋದನ್ನ ಮರ್ತು ಬಿಟ್ಟಿರ್ತೀವಿ. ಸೊ ಹಾಗೆಲ್ಲ ಮಾಡೋಂಗಿಲ್ಲ. ನಿಧಾನಕ್ಕೆ ನಮ್ಗೆ ಯಾವುದು ಒಡವೆ ಬೇಕು ಹಾಕ್ಕೊಂಡು ನೀಟಾಗಿ ಸುತ್ತಮುತ್ತ ಏನಾದರೂ ಇಟ್ಟಿದ್ದೀವ ನೋಡಿ ನೀಟಾಗಿ ಒಳಗಡೆ ಇಟ್ಟು ಲಾಕ್ ಮಾಡಿ ಸೊ ಬರಬೇಕು. ಸೊ ಅವರು ಮತ್ತೆ ಲಾಕ್ ಮಾಡೋದಕ್ಕೆ ಬರಲ್ಲ, ಕೀ ಮಾತ್ರ ಲಾಕ್ ಮಾಡಿದ್ಮೇಲೆ ನಮ್ಮ ಒಂದೇ ಕೀಯಿಂದ ಲಾಕ್ ಆಗುತ್ತೆ. ಸೊ ಈ ಥರ ಇರುತ್ತೆ. ಓಪನ್ ಮಾಡ್ಬೇಕಾದ್ರೆ ಮಾತ್ರ ಎರಡು ಕೀನ ಇಡ್ತಾರೆ. ಸೊ ಲಾಕ್ ಮಾಡಬೇಕಾದ್ರೆ ನಮ್ದು ಒಂದೇ ಕೀಯಿಂದ ಲಾಕ್ ಆಗುತ್ತೆ. ಸೊ ನೀಟಾಗಿ ನೋಡಿ ಏನೇನೆಲ್ಲ ಇಟ್ಟಿದ್ದೀವಾ ಹೇಗೆ ಅಂತ ಹೇಳಿ ನೋಡಿ ಲಾಕ್ ಮಾಡ್ಕೊಂಡು ಬರಬೇಕು. ಸೊ ಆ ಟೈಮಿಂಗ್ಸು ಮತ್ತು ಅವತ್ತಿನ ಡೇಟು ಯಾವ ಟೈಮ್ಗೆ ಹೋಗಿದ್ದೀವಿ ಅದನ್ನೆಲ್ಲ ಅಲ್ಲಿ ಬರೆಸಿ ಸೈನ್ ಹಾಕಿಸ್ಕೊಂಡಿರ್ತಾರೆ. ಸೊ ನೀವು ಒಂದು ದಿವಸಕ್ಕೆ ಎರಡು ಸಲನಾರು ಬೇಕಾದರೆ ಹೋಗಿ ಲಾಕ್ ಲಾಕರ್ ಓಪನ್ ಮಾಡಿಕೊಂಡು ನಿಮ್ಗೆ ಬೇಕಾಗಿದ್ದ ಒಡವೆಗಳನ್ನ ತರ್ಬೋದು. ಮತ್ತು ಯಾವಾಗ ಬೇಕಾದರೂ ಹೋಗಿ ಇಡ್ಬೋದು. ಸೊ ನೋಡಿ ನಿಮ್ಮ ಒಂದು ಹತ್ತಿರದಲ್ಲಿ ಯಾವುದು ಬ್ಯಾಂಕ್ ಇದೆ, ಸೊ ಅಲ್ಲಿ ಲಾಕರ್ ಖಾಲಿ ಇದೆಯಾ ಹೇಗೆ ತಿಳ್ಕೊಂಡು ಲಾಕರ್ನ ತೊಗೊಂಡ್ರೆ ಒಳ್ಳೆಯದು. ಸೊ ಮುಂಚಿತವಾಗಿ ಹೇಳಿದರೆ ನಿಮಗೆ ಲಾಕರ್ ಕೂಡ ಅಲಾಟ್ ಮಾಡಿ ಕೊಡ್ತಾರೆ. ಏನು ಅಂದರೆ ಲೋಕಲಲ್ಲಿ ಈ ಲಾಕರ್ನ ತೊಗೊಂಡಿರೋ ಅಂಥವ್ರು ಯಾರೂ ಅಷ್ಟು ಸುಲಭವಾಗಿ ಬೇಗ ಖಾಲಿ ಮಾಡಲ್ಲ, ಲಾಕರ್ ಬೇಕೇ ಬೇಕು ಅಂತ. ಸೊ ನಾವು ಕೂಡ ಹಾಗೇ ಮನೆಯಲ್ಲಿ ಯಾವುದೇ ಒಡವೆಗಳನ್ನ ಇಟ್ಕೊಳ್ಳಲ್ಲ. ಸಣ್ಣ ಪುಟ್ಟವು ಇಟ್ಕೊಂಡ್ರೂ ಕೂಡ ನಾವೆಲ್ಲರೂ ಹೋಗಬೇಕು ಅಂದರೆ ಅದನ್ನು ಮತ್ತೆ ಲಾಕರ್ಗೆ ಹಾಕಿ ಲಾಕ್ ಮಾಡಿ ಹೋಗಿರ್ತೀವಿ. ಸೊ ಇದು ಬ್ಯಾಂಕ್ ಪ್ರೊಸೀಜರು ತುಂಬ ಈಸಿ, ತುಂಬ ಸೇಫ್ ಅಂತಲೂ ಹೇಳ್ಬೋದು. ಮನೇಲಿ ಯಾವುದೇ ದಯವಿಟ್ಟು ಒಡವೆಗಳನ್ನಾಗಲಿ ಬೆಳ್ಳಿ ವಸ್ತುಗಳನ್ನಾಗಲಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಅಥವಾ ಎಲ್ಲರೂ ಜರ್ನಿ ಮಾಡಬೇಕಾದ್ರೆ ಲಾಕರ್ ಇಲ್ಲ ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಒಡವೆಗಳನ್ನೆಲ್ಲ ಒಂದು ಪರ್ಸ್ಗೆ ಹಾಕ್ಕೊಂಡು ಜೊತೆಲೇ ತೊಗೊಂಡೋಗಿರ್ತಾರೆ. ಸೊ ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಹೋಗ್ತಾ ಬರ್ತಾ ಜರ್ನಿ ಹೇಗಿರುತ್ತೆ ಏನು, ಸೊ ನೆಗೆಟಿವ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಸೊ ನೆಗೆಟಿವ್ ಆಗೂ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗೂ ಯೋಚನೆ ಮಾಡಬೇಕು. ಆದಷ್ಟು ಒಳ್ಳೇದನ್ನೇ ಯೋಚನೆ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಹೇಳೋದೇನು ಅಂತಂದರೆ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಗೋಲ್ಡ್ ಎಲ್ಲ ಒಂದು ಪರ್ಸ್ಗೆ ಹಾಕ್ಕೊಂಡು ಇದಕ್ಕೋ ಹಾಕ್ಕೊಂಡು ದಯವಿಟ್ಟು ಟ್ರಾವೆಲಿಂಗ್ಸ್ ಮಾಡಬೇಡಿ. ಯಾಕೆಂತಂದರೆ ಸೇಫ್ ಅಲ್ಲ ಟ್ರಾವೆಲಿಂಗು. ಯಾಕೆಂದರೆ ಎಲ್ಲೆಲ್ಲಿ ಹೋಗ್ತೀವೋ ಎಲ್ಲೆಲ್ಲಿ ಬರ್ತೀವೋ, ಹೋಗೋ ಬರೋ ದಾರಿನಲ್ಲಿ ಸೇಫ್ ಇದೆಯೋ ಏನೋ. ಯಾಕೆಂದರೆ ನೀವು ಇವ ಇವಾಗಂತೂ ತುಂಬ ಸೋಷಿಯಲ್ ಮೀಡ್ಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರ, ನ್ಯೂಸ್ಗಳಲ್ಲೂ ನೋಡ್ತಾ ಇರ್ತೀರ. ಸೊ ಹೈವೇನಲ್ಲಿ ಇವಾಗ ತುಂಬ ಕಳ್ಳರುಗಳ ಕಾಟ ಜಾಸ್ತಿ ಆಗಿದೆ. ಹೋಗ್ತಾ ಇರೋವಂಥ ಗಾಡಿನ ಸ್ಟಾಪ್ ಮಾಡಿ ಲೇಡೀಸ್ ಹತ್ರ ಇರೋವಂಥ ಸರ ಇದನ್ನೆಲ್ಲ ದೋಚೋವಂಥ ಪ್ರಕ್ರಿಯೆ ಜಾಸ್ತಿನೇ ಆಗಿದೆ ಇತ್ತೀಚೆಗೆ. ಅದಕ್ಕೆ ಹೇಳೋದು, ನೀವು ಏನೇ ಗೋಲ್ಡ್ನ ಅಲ್ಲಿ ಹಾಕ್ಕೊಂಡ್ರೂ ನೀವು ಸೇಫಾಗಿ ಲಾಕರಲ್ಲಿ ಇಟ್ಬಿಟ್ಟು ಹೊರಗೆ ಹೋಗೋದು ಒಳ್ಳೆಯದು, ಟ್ರಿಪ್ಪು ಗಿಪ್ಪು ಎಲ್ಲ ಹೊರಟಾಗ. ಸೊ ಇನ್ನೊಂದು ಏನು ಅಂತಂದರೆ, ಎಲ್ಲೇ ಹೊರಟು ಊರುಗಳಿಗೆ ಹೊರಟಾಗೂ ಕೂಡ ಮುಂಚಿತವಾಗಿ ನಾವು ಅಲ್ಲಿ ಹೋಗ್ತಿದ್ದೀವಿ ಇಲ್ಲಿ ಹೋಗ್ತಿದ್ದೀವಿ ಅಂತ ಸೋಷಿಯಲ್ ಮೀಡ್ಯಾಗಳಲ್ಲಿ ಮುಂಚಿತವಾಗಿ ದಯವಿಟ್ಟು ಹೇಳಬೇಡಿ. ಒಂದು ದಿವಸ ಎರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಬಂದ ಮೇಲೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇದು ನಮ್ಮ ಸೇಫ್ನ ನಾವು, ನಮ್ಮ ಮನೆ ನಮ್ಮ ಸೇಫ್ನ ನಾವು ನೋಡ್ಕೋಬೇಕಲ್ವ, ಹಾಗಾಗಿ. ಸೊ ಮನೇಲಂತೂ ನಮ್ಮ ಮನೇಲಂತೂ ನಾನು ಏನು ಇಡಲ್ಲ, ಹಂಗಾಗಿ ನಾವು ತುಂಬ ಧೈರ್ಯವಾಗಿ ಹೋಗ್ತೀವಿ. ಯಾಕೆ ಅಂತಂದರೆ <laughs> ಕಾ ಕಳ್ಳ ಬಂದು ಹೇಳಿದ್ನಲ್ಲ, ಎಷ್ಟೋ ಸಲ ಹೇಳ್ತೀನಿ, ಕಳ್ಳ ಬಂದು ದರೋಡೆ ಮಾಡಿದ್ರು ಕೂಡ ಸ್ಟೀಲ್ ಪಾತ್ರೆ ಮತ್ತು ಏನು ಅಡುಗೆ ಮನೇಲಿ ಇಟ್ಟಿರ್ತೀವಿ ಸ್ಟೀಲ್ ಪಾತ್ರೆಗಳು ಅಷ್ಟಷ್ಟೇ ಸಿಗೋದು ಅವ್ರಿಗೆ. ಸೊ ಹಾಗಾಗಿ ಧೈರ್ಯವಾಗಿ ಹೋಗ್ಬೋದು. ಇಷ್ಟು ಬ್ಯಾಂಕ್ದು ಒಂದು ಮಾಹಿತಿ. ಅದಕ್ಕೆ ತೊಗೊಳಕ್ಕಿಂತ ಮುಂಚೆ ಬ್ಯಾಂಕಲ್ಲಿ ನಮಗೆ ಲಾಕರ್ ಅಲಾಟ್ ಆದಮೇಲೆ ಸೊ ಒಂದು ಏನು ಫಾರಮ್ನ ಒಂದು ಫಿಲಪ್ ಮಾಡಿಸ್ಕೋತಾರೆ, ಯಾರ ಹೆಸರಲ್ಲಿ ಲಾಕರ್ನ ತೊಗೋತಾ ಇದ್ದೀರಾ, ಮತ್ತು ನಾವು ನಾವು ಇಲ್ಲ ಅಂತಂದರೆ ಮತ್ತೆ ಲಾಕರ್ನ ಯಾರು ಓಪನ್ ಮಾಡ್ಬೋದು ನಮ್ಮ ಮನೆಯಲ್ಲಿ. ಸೊ ಏನು ಅಂತಂದರೆ ಎಲ್ಲ ಟೈಮಲ್ಲೂ ಒಂದೇ ಸಮಯ ಇರಲ್ಲ ನೋಡಿ. ಇವಾಗ ನಮ್ಮ ಹೆಸರಲ್ಲಿ ಲಾಕರ್ನ ತೊಗೊಂಡಿರ್ತೀವಿ, ಅನಿವಾರ್ಯವಾಗಿ ತೀರ್ಕೊಂಡ್ರು, ಸೊ ಬೇರೆಯವ್ರು ಯಾರಾದರೂ ಹೋದರೆ ಲಾಕರ್ ಓಪನ್ ಮಾಡೋದಕ್ಕೆ ಅವಕಾಶ ಕೊಡಲ್ಲ. ಸೊ ನಾವು ಯಾರನ್ನಲ್ಲಿ ನಾಮಿನಿ ಮಾಡಿರ್ತೀವಿ ಅವ್ರಿಗೆ ಮಾತ್ರ ಲಾಕರ್ನ ಓಪನ್ ಮಾಡುವಂಥ ಅವಕಾಶನ ಕೊಟ್ಟಿರ್ತಾರೆ. ಸೊ ಹಂಗಾಗಿ ನೀವಲ್ಲಿ ಯಾರನ್ನ ಕುಟುಂಬದಲ್ಲಿ ನಂಬಿಕೆ ಇರುತ್ತೋ ಅವ್ರನ್ನ ಅಲ್ಲಿ ನಾಮಿನಿ ಮಾಡಿದ್ರೆ ಅವರು ನಮ್ಮ ನಂತರ ಅವರು ನಾವಿದ್ರೂ ಕೂಡ ಅವ್ರನ್ನ ಕಳಿಸಿದ್ರೆ ಅವರು ಕೂಡ ಲಾಕರ್ ಓಪನ್ ಮಾಡ್ಬೋದು. ಸೊ ನಾವಿಲ್ಲ ಅಂದರೂ ಕೂಡ ಲಾಕರ್ನ ಓಪನ್ ಮಾಡ್ಬೋದು, ನೀವು ಯಾರ ಹೆಸರನ್ನ ನಾಮಿನಿ ಮಾಡಿರ್ತೀರ ಅವ್ರನ್ನ. ಸೊ ಇದು Bank lockerಬಗ್ಗೆ ಒಂದು ಸ್ವಲ್ಪ ಮಾಹಿತಿ. ಯಾಕೆಂದರೆ ಇದನ್ನಾಲೆ ಆಲ್ರೆಡಿ ನಾನು ಸುಮಾರು ಸಲ ನಾನು ವೀಡಿಯೋನಲ್ಲಿ ಹೇಳಿದ್ದೀನಿ, ಸುಮಾರು ಜನ ಕೇಳ್ತಾ ಇರ್ತೀರ, ಹೇಳಿದ್ದೀನಿ. ಸೊ ಹೊಸ ವ್ಯೂವರ್ ಯಾರೋ ತುಂಬ ದಿನಗಳಿಂದ ರಿಕ್ವೆಸ್ಟ್ ಮಾಡ್ತಿದ್ರು, Bank lockerಬಗ್ಗೆ ತಿಳಿಸ್ಕೊಡಿ ಮೇಡಮ್, ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ಇವತ್ತಿನ ಒಂದು ವ್ಲಾಗಲ್ಲಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಏನು ಅಂತಂದರೆ, ಬೆಳ್ಳಿ ವಸ್ತುಗಳನ್ನ ಲಾಕರಲ್ಲಿ ಸ್ವಲ್ಪ ಇಟ್ಟಾಗ ಕಪ್ಪು ಆಗುತ್ತೆ ಮೇಯ್ನಾಗಿ, ಅಂದರೆ ಬ್ಯಾಂಕ್ ಲಾಕರಲ್ಲಿ. ಸೊ ಮನೇಲಿ ಸೇಫ್ ಇಲ್ಲ, ನಾವು ಬೆಳ್ಳಿ ವಸ್ತುಗಳನ್ನ ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡಿ, ಯಾವುದರಿಂದ ಕವರ್ ಮಾಡಿ ಪ್ರೊಟೆಕ್ಟ್ ಮಾಡಿ ಇಡಬೇಕೋ ಆ ರೀತಿಯಾಗಿ ನೀವು ಪ್ರೊಟೆಕ್ಟ್ ಮಾಡಿ ಲಾಕರಲ್ಲಿ ಇಟ್ಟಾಗ ಕಪ್ಪಾಗಲ್ಲ. ಹೆಂಗೆಂಗಿರುತ್ತೆ ಹಂಗಂಗೆ ಇಟ್ಬಿಟ್ರೆ, ಸೊ ಸುಮಾರು ಯೂಟ್ಯೂಬರ್ಸ್ಗಳು ಸುಮಾರು ಯೂಟ್ಯೂಬರ್ಸ್ಗಳು ಕೂಡ ನಿಮಗೆ ಲಾಕರಲ್ಲಿ ಇಟ್ಟಿದ್ದ ಬೆಳ್ಳಿ ನೋಡಿ ಹೇಗಾಗಿದೆ ಅಂತ ತೋರಿಸ್ತಾ ಇರ್ತಾರೆ ನೋಡಿ. ಖಂಡಿತ ನಮ್ಮ ಸರಿಗೆ ಸೇಫ್ ಮಾಡಿ ಲಾಕರಲ್ಲಿ ಇಡಲಿಲ್ಲ ಬೆಳ್ಳಿನ ಅಂದರೆ ಖಂಡಿತ ಕಪ್ಪಾಗುತ್ತೆ ಬೆಳ್ಳಿ. ಬೆಳ್ಳಿ ಇಡೋದು ಅಷ್ಟೊಂದು ಸಮಂಜಸ ಅಲ್ಲ ನನ್ನ ಪ್ರಕಾರ, ಬಟ್ ಸೇಫ್ ಇಲ್ಲ, ಇಡಲೇಬೇಕು. ಇದು ಬ್ಯಾಂಕ್ ಬಗ್ಗೆ ಮಾಹಿತಿ. ಸೊ ಇನ್ನೇನಾದರೂ ಕೇಳಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಕೇಳ್ಬೋದು ನೀವು. ಮನೆಯವರು ಕಾರ್ ತೊಗೊಂಡು ಹೋದರು, ನನಗಿಲ್ಲಿ ಜೀವ ಡಬ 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 ಅಂತ ಇದೆ. ಹೊಸ ಗಾಡಿ ಅಲ್ವಾ ನಮ್ಮದು, ಒಂದು ಫೈವ್ ಇಯರ್ ಆಗಿದೆ ಅಷ್ಟೇ. ಒಂದು ಹೊಸ ಗಾಡಿ ಅಲ್ವಾ, ಒಂದು ನಾಲ್ಕು ವರ್ಷ ಆಗಿದೆ ತೊಗೊಂಡಷ್ಟೇ, ನಾಲ್ಕೈದು ವರ್ಷ. ಹಾಗಾಗಿ ಸ್ವಲ್ಪ ಭಯ. ಮತ್ತು ಮೊನ್ನೆ ಸರ್ವಿಸಿಗೆ ಕಳಿಸಿದ್ರಿಂದ ಗಾಡಿ ಫುಲ್ ಪಿಕಪ್ಪಲ್ಲಿದೆ, ಏನು ಮಾಡ್ತಿದ್ದಾನೋ ಏನೋ. ಬೇಡ ಹೊಸ ಗಾಡೀಲಿ ಅಂತಂದರೆ ಮತ್ತೆ ನಾನು ಯಂತ್ರಲ್ಲಿ ಕಲಿಬೇಕು, ನಾನು ಯಾವಾಗ ಕಲಿಯೋದು ಅಂತ ಹಿಂಗೆಲ್ಲ ಹಠ ಮಾಡ್ತಾನೆ ರೋಹಿತ್ತು. ಹಂಗೆ ಅದಕ್ಕೋಸ್ಕರ ದೇವ್ರ ಮೇಲೆ ಭಾರ ಹಾಕಿ ಕಳಿಸಿದ್ದೀನಿ. ಸಿ ಇ ಟಿ ರಿಸಲ್ಟ್ ಕೂಡ ಬಂತು. ಸೊ ನಾವಿವಾಗ ವೆಯ್ಟ್ ಮಾಡ್ತಾ ಇರೋ ಅಂಥದ್ದು ನೀಟ್ ರಿಸಲ್ಟ್ನ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಸಿ ಇ ಟಿ ರಿಸಲ್ಟ್ನ ನಾನಿಲ್ಲಿ ಹೇಳ್ತಾ ಇಲ್ಲ. ನೀಟ್ ಬಂದ ಮೇಲೆ ಎಲ್ಲನೂ ಕೂಡ ಕನ್ಫರ್ಮ್ ಮಾಡಿಕೊಂಡು ರೋಹಿತನ್ನ ಯಾವುದಕ್ಕೆ ಹಾಕ್ತಾ ಇದ್ದೀವಿ ಅಂತ ನಂತರ ನಿಮ್ಮ ಮುಂದಿನ ದಿನಗಳಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ವೆಯ್ಟ್ ಮಾಡ್ತಾ ಇರಿ. ಈ ನೋಡಿ ಇವತ್ತು ಸೊ ಬೆಳಗ್ಗೆಯಿಂದ ವೀಡಿಯೋ ತಗೊಳಕ್ಕಾಗಿಲ್ಲ. ಇಲ್ಲೇನು ಮಾಡ್ತಾ ಇದ್ದಾರೆ ಅಂದರೆ ಸುಜಿತ್ ಕಬಾಬ್ ಕೇಳ್ದ ಅಂತ ಕಬಾಬ್ ಮಾಡ್ತಿದ್ದಾರೆ ತಂದು. ಸೊ ನೋಡಿ ಮನೆಯವ್ರು ಸೂಪರಾಗಿ ಮಾಡ್ತಾರೆ ಕಬಾಬು. ಇವತ್ತೇನು ಸಾಂಬಾರು ಮಾಡಿದ್ದೀನಿ ಅಂತಂದರೆ, ಬೆಳಗ್ಗೆ ಬಂದು ರವಾ ಇಡ್ಲಿ ಚಟ್ನಿ ಜೊತೆಗೆ ಈಗ ರೆಡಿಯಾಗಿದೆ ಊಟ, ಬಿಸಿ ಬಿಸಿ ರಾಗಿ ಮುದ್ದೆ, ನುಗ್ಗೆ ಸೊಪ್ಪಿನ ಬಸ್ಸಾರು ನೋಡ್ತಾ ಇದ್ದೀರಾ? ತುಂಬ ದಿನ ಆಗಿತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿ. ಹೇಳಬೇಕು ಅಂದರೆ ಮಿಕ್ಸಿ ಕೆಟ್ಟೋಗಿದೆ ಮನೇಲಿ, ಅರ್ಧಂಬರ್ಧ ರುಬ್ಬಿ ಬಸ್ಸಾರು ಮಾಡಿದ್ದೀನಿ ನೋಡಿ. ಎಲ್ಲ ರೆಡಿ ಇದೆ, ಊಟ ಮಾಡೋದೊಂದೇ ಬಾಕಿ. ಸುಜಿತ್ಗೆ ಕಬಾಬ್ ಮಾಡ್ತಾ ಇದ್ದಾರೆ. ಎಲ್ಲ ಊಟ ಎಲ್ಲ ರೆಡಿ ಇದೆ, ಆಮೇಲೆ ಊಟ ಮಾಡೋ ಅಂಥದ್ದು. ಆಯ್ ಮಾಡ್ರಿ ಕಿಟು. ನಮ್ಮ ಮನೆಯವರೇ ಚಂದ ಸ್ನೇಹಿತರೆ, ಯಾಕೆಂದರೆ ಏನು ತಿಂದರೂ ದಪ್ಪ ಆಗಲ್ಲ, ಸ್ಟೀಲ್ ಬಾಡಿ ಹಿಂಗೆ ಇರ್ತಾರೆ ನೋಡಿ ಯಾವಾಗ. ಸೊ ನಾವೇನಾರು ಒಂಚೂರು ಎರ್ರ ಬಿರಿ ತಿಂದು ಡಯಟು ಎಕ್ಸಸೈಸು ಎಲ್ಲ ಬಿಟ್ವಿ ಅಂದರೆ ಸೊ ನಮ್ಮ ಮನೆಯವ್ರಿಗಿಂತ ಡಬಲ್ ತ್ರಿಬಲ್ ಆಗೋಗ್ಬಿಡ್ತೀವಿ ನೋಡಿ. ಇವ್ರದ್ದು ಸ್ಟೀಲ್ ಬಾಡಿ. ಕಬಾಬ್ ಅಂದರೆ ಇಷ್ಟ ಸುಜಿತ್ಗೆ. ಸುಜಿತಿಗೆ ಕಬಾಬ್ ಅಂದರೆ ಇವ್ರು ಹೊರಟ್ಬಿಡ್ತಾರೆ, ಚಿಕನ್ ತಂದು ಕಬಾಬ್ ಮಾಡ್ಕೊಡೋದು ಇವರೇನೆ. ಸೊ ಹಂಗಾಗಿ ನಾವು ಕಬಾಬ್ ಮಾಡೋಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನೋಡಿ. ಕೆಲಸದವ್ರಿಗೆಲ್ಲ ಟೀ ಮಾಡಿ ಎಲ್ಲ ಅಲ್ಲೇ ಇಟ್ಟಿದ್ದಾರೆ. ಇವತ್ತಿನ ಬ್ಲಾಗ್ ಕೂಡ ಒಂದು ಪುಟ್ಟ ಬ್ಲಾಗ್ ಆಗಿದೆ. ಸೊ ರೋಹಿತು ಮನೆಯವ್ರನ್ನ ಕೂರಿಸ್ಕೊಂಡು ನೋಡಿ ಡ್ರೈವ್ ಮಾಡ್ತಾ ಇದ್ದಾನೆ, ಮಧ್ಯಾಹ್ನ ಕರ್ಕೊಂಡು ಹೋಗಿರೋವಂಥದ್ದು, ಡ್ರೈವಿಂಗ್ ಹೋಗಿದ್ದಾನೆ. ಸೊ ಪರವಾಗಿಲ್ಲ, ಓಡಿಸ್ತಾನೆ. ಸೊ ನಾನು ಈ ಹೊಸ ಮನೆ ಕೆಲಸ ಎಲ್ಲ ಇರೋದ್ರಿಂದ ಪೂಜೆ ಮುಗಿಯೋವರೆಗೂ ಅಷ್ಟು ಹೇಳ್ಕೊಡೋಕ್ಕಾಗಲ್ಲ, ಆಮೇಲೆ ನೋಡೋಣ. ಹೇಳ್ಕೊಡ್ಬೇಕಾದ್ರೆ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.